Hi, hello everyone, welcome back to my channel. ಇವತ್ತು August 16th, 2024. So ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆಲ್ಲ ರೆಡಿ ಆದೆ, ಹೇಗೆಲ್ಲ ಪ್ರಿಪೇರ್ ಮಾಡಿಕೊಂಡೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಬೆಳಗಿನ ಜಾವ 2 ಗಂಟೆಗೇ ಎದ್ದಿದ್ದೆ. ಯಾಕೆಂದರೆ ಬೇಗ ಪೂಜೆ ಆಗಲಿ, ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿ ಬೇಗ ಎದ್ದು ನಾನು ವರಮಹಾಲಕ್ಷ್ಮಿಗೆಲ್ಲ ಪ್ರಿಪೇರ್ ಮಾಡಿಕೊಂಡೆ. ಸೊ ಫಸ್ಟ್ಲಿ ನಾನು ಸೋಕೇಶ್ಗೆ ಸ್ಕ್ರೀನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಸ್ಕ್ರೀನ್ ಹಾಕಲಿಲ್ಲ ಅಂದರೆ ಶೋಕೇಶ್ಗೆ ಏನಾಗುತ್ತೆ ಅಂದರೆ, ನಾವು ತೆಗಿಯೋ ಫೋಟೋ ಆಗಲಿ ಅಥವಾ ಹಿಂದೆಗಡೆ ನಮ್ಮ ಮನೆಯಲ್ಲಿರೋ ಎಲ್ಲಾರ್ದು ಫೋಟೋಸ್ ಇದೆ. ಸೊ ಫೋಟೋಸ್ಗೂ ಕೂಡ ಪೂಜೆ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಫಸ್ಟು ಸ್ಕ್ರೀನ್ ಟೈ ಮಾಡ್ತಾಯಿದ್ದೀನಿ. ಸೊ ಆ ಕಡೆ ಈ ಸ್ಕ್ರೀನಿಂದ ಈ ಕಡೆ ಸ್ಕ್ರೀನ್ದು ಏನು ಪೈಪ್ ಇದೆಯೋ ಆ ಪೈಪಿಂದ ಈ ಪೈಪಿಗೆ ನಾನು ಥ್ರೆಡ್ ದಾರನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಅರ್ಶಿನದ ದಾರನ. ಸೊ ಅರ್ಶಿನದ ದಾರಕ್ಕೆ ನಾನು ಸ್ಕ್ರೀನ್ನ ಬಿಟ್ಟಿದ್ದೀನಿ. ನೆಕ್ಸ್ಟು ನಾನು ಸ್ಕ್ರೀನ್ನ ಟೈ ಮಾಡ್ತಿದ್ದಂಗೆ ಮಾಮೂಲಿ ಒಂದು ಟಿಪಾಯ್ ಮೇಲೆ ಒಂದು ಕುರ್ಚಿ ಟೈಪಲ್ಲಿ ನಮ್ಮ ಮನೇಲಿದೆ. ಸೊ ನಾನು ಅದ್ರ ಮೇಲೆ ಮಂಗಳಗೌರಿ ಕೂರಿಸೋದು ದೇವ್ರ ಮನೆ ಒಳಗೆ. ಹಾಗಾಗಿ ಅದೇ ಕುರ್ಚಿ ಮೇಲೆ ನಾವು ವರಮಹಾಲಕ್ಷ್ಮಿ ಕೂರಿಸಿದ್ದು. ಸೊ ಟಿಪಾಯ್ ಮೇಲೆ ಒಂದು ಸಣ್ಣದೊಂದು ಕುರ್ಚಿ ಇಟ್ಟು ನಾನು ವರಮಹಾಲಕ್ಷ್ಮಿ ಕೂರಿಸಿದ್ದು. ಸೊ ಹಿಂದಿನ ದಿನ ನಮ್ಮ ಮನು ಬಂದು ಸೀರೆನೆಲ್ಲ ನರಿಗೆ ಮಾಡಿಟ್ಟೋಗಿದ್ರು. ಏಕೆಂದರೆ ಅವ್ರಿಗೆ ಪೂಜೆ ಇತ್ತು. ಪೂಜೆ ಇಲ್ಲ ಅಂದರೆ ಎಲ್ಲ ಪೂರ್ತಿ ಅವರೇ ಪ್ರಿಪೇರ್ ಮಾಡ್ತಿದ್ರು. ನಾನು ಲಕ್ಷ್ಮಿ ಹತ್ರ ಬರೋ ಅವಶ್ಯಕತೆಯೇ ಇರ್ತಿರ್ಲಿಲ್ಲ. ಸೊ ಅವ್ರು ಇಲ್ದಲೇ ಇರೋದಕ್ಕೇ ನಾನು ಮಾರ್ನಿಂಗ್ ಬೇಗ ಎದ್ದು ರೆಡಿ ಮಾಡಿದ್ದು. ಅವರು ನೆನ್ನೆನೇ ನೀಟಾಗಿ ನರಿಗೆ ಮಾಡಿಕೊಟ್ಟೋಗಿದ್ರು. ಸೊ ನೆನ್ನೆ ಬೆಳಗ್ಗೆ ಎದ್ದು ಎಲ್ಲ ಪೂರ್ತಿ ರೆಡಿ ಮಾಡಿದೆ ವರಮಹಾಲಕ್ಷ್ಮಿಗೆ. ಸೊ ಕುರ್ಚಿ ಮೇಲೆ ಒಂದು ಬಾಕ್ಸ್ ಇಟ್ಟು ಅದಕ್ಕೆ ನರಿಗೆ ಮಾಡಿದರು, ಅಕ್ಕಿ ಹಾಕಿದ್ರು ಅದರೊಳಗೆ. ಸೊ ಅದೇ ಅಕ್ಕಿ ಮೇಲೆ ನಾನು ಒಂದು ಬಿಂದಿಗೆಯಲ್ಲಿ ನೀರಿಟ್ಟು ಕಳಸ ಇಡ್ತಾ ಇದ್ದೀನಿ. ಸೊ ನೆಕ್ಸ್ಟು ಬಿಂದಿಗೆಗೆ ಒಂದು ಕೋಲ್ ಕಟ್ಟಿದ್ದೀನಿ. ಸೊ ಕೋಲ್ ಕಟ್ಟಿ ನೆಕ್ಸ್ಟು ಮುಖಭಾವನ ಹಾಕ್ತಾಯಿದ್ದೀನಿ. ಬೆಳ್ಳಿ ಮುಖಭಾವ ಇದೆ, ಅದನ್ನ ಹಾಕ್ತಾಯಿದ್ದೀನಿ. ನನಗಂತೂ ಒಂಚೂರು ನೆರಿಗೆ ಮಾಡಿಟ್ಟೋಗಿರೋದಕ್ಕೂ ಸೆರಗು ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಫುಲ್ ಕನ್ಫ್ಯೂಷನ್ ಆಗ್ತಿತ್ತು. ಏಕೆಂದರೆ 2 ಗಂಟೆಗೆ ಎದ್ದಿದ್ನಲ್ಲ, ಹಾಗಾಗಿ ಹೇಗೆ ನೆರಿಗೆ ಮಾಡೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಸೊ ನಮ್ಮಮ್ಮ ಬಂದಿದ್ದರು ಹಿಂದಿನ ದಿನ, ಅಮ್ಮ ಸ್ವಲ್ಪ ಎಲ್ಪ್ ಮಾಡಿದ್ರು. ಪೂರ್ತಿ ನರಿಗೆ ಹೇಗೆ ಮಾಡೋದು ಅಂತ ಹೇಳಿ ಎಲ್ಲ ಹಾಕ್ಕೊಟ್ರು. ಸೊ ನೆಕ್ಸ್ಟು ನರಿಗೆ ಮಾಡಾಕ್ತಿದ್ದಂಗೆ ಕೈ ಮತ್ತು ಕಾಲನ್ನ ಇಡಬೇಕು ಅಂತ ಹೇಳಿ ತುಂಬ ಪ್ರಯತ್ನ ಪಟ್ವು. ಬಟ್ ನಿಜವಾಗ್ಲೂ ಕೈ ಕಾಲು ಇಡೋಕ್ಕೆ ತುಂಬ ಕಷ್ಟ ಆಯಿತು. ನಮ್ಗೆ ಬರಲೇ ಇಲ್ಲ. ಆದರೂ ಕಷ್ಟಪಟ್ಕೊಂಡು ಕೈ ಒಂದು ಇಟ್ವು ಅಷ್ಟೇ, ಬಟ್ ಕಾಲು ಇಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಕಾಲು ಇಡಲಿಲ್ಲ.
ಹಾಗೆ ಅಮ್ಮ ಯಾಕೆ ಬಂದಿದ್ರು ಅಂದರೆ, ನಮ್ಮ ಅಣ್ಣನಿಗೆ ಕಾರ್ ತೊಗೋಬೇಕು ಅಂತ ಹೇಳಿ ನಿನ್ನೆನೇ ಎಲ್ಲರೂ ಬಂದಿದ್ದರು. ಸೊ ಕಾರ್ ತೊಗೊಂಡು ಡೈರೆಕ್ಟ್ ನಮ್ಮ ಮನೆಗೆ ಬಂದರು ಪೂಜೆ ಮಾಡಿಸ್ಕೊಂಡು. ನೆಕ್ಸ್ಟು ಅವರೆಲ್ಲ ಹೋಗೋದ್ರೊಳಗೆ ನಾನು ಪೂಜೆ ಮಾಡೋಣ, ಬೇಗ ಅಡುಗೆ ಮಾಡೋಣ ಅಂತ ತುಂಬ ಅಂದ್ಕೊಂಡೆ. 2 ಗಂಟೆಗೆದ್ರು ಬರೀ ನಾವು ಹೆಚ್ಚು ಕಮ್ಮಿಲಿ 5-6 ಗಂಟೆವರೆಗೂ ಬರೀ ಪೂಜೆ ಮಾಡಿದ್ದೇ ಆಯಿತು ನಾನು. ಸೊ ನೋಡಿ, ನಾವು ಕಾಲು ಕೈ ಇಡೋಕ್ಕೆ ಎಷ್ಟು ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿ, ಬಟ್ ಆಗಲೇ ಇಲ್ಲ. ಕೊನೆಗೂ ಕಾಲು ಇಡೋಕ್ಕಾಗಲೇ ಇಲ್ಲ. ನನಗಂತೂ ತುಂಬ ಬೇಜಾರಾಯಿತು. ಆದ್ರೂ ಹೆಂಗೋ ಟ್ರೈ ಮಾಡಿ ಕೈ ಮಾತ್ರ ಫಿಕ್ಸ್ ಮಾಡಿದ್ವಿ ಅಷ್ಟೇ. ಹೋಗಲಿ, ಬೆಳಗ್ಗೆ ಹೊತ್ತಿಗೆ ದೇವ್ರಿಗೆ ನೈವೇದ್ಯ ಅಂತೂ ಕೊಡೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಸೊ ಅಮ್ಮ ಹೋಗೋದ್ರೊಳಗಾದ್ರೂ ಪೂಜೆ ಮಾಡೋಣ ಅಂತ ಹೇಳಿ ಬೇಗ ಬೇಗ ಲಕ್ಷ್ಮಿನೆಲ್ಲ ಕೂರಿಸಿ ಮುಂದೆಗಡೆ ಹಣ್ಣು ಹಂಪ್ಲುಗಳೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಫಸ್ಟ್ನೇ ಪೂಜೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡೆ. ಬಟ್ ನಮ್ಮ ಅಣ್ಣಂಗೆ ಕೆಲಸ ಇದ್ದಿದ್ದರಿಂದ ಅವ್ರು 5 ಗಂಟೆಗೆ ಹೊರ್ಟ್ಬಿಟ್ರು. ನಾನು ಪೂಜೆ ಮಾಡೋದ್ರೊಳಗೆ 6 ಗಂಟೆ ಆಗಿಬಿಟ್ಟಿತ್ತು. ಸೊ 6 ಗಂಟೆಗೆ ಕರೆಕ್ಟಾಗಿ ಪೂಜೆ ಎಲ್ಲ ಮುಗಿಸಿ ಫಸ್ಟ್ನೇ ಪೂಜೆನ ನಾವು ದೇವರಿಗೆ ಪ್ರಸಾದ ಮಾಡೋಣ ಅಂತ ಹೇಳಿ ಒಳಗೆ ಹೋದೆ. ಸೊ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಬಟ್ ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಜಾಸ್ತಿ ನನಗೆ ಕೆಲಸ ಬೇಗ ಬೇಗ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು 2 ಗಂಟೆಗೆ ಎದ್ದಿದ್ರು ನಂಗೆ ತುಂಬ ತೊಂದರೆ ಆಗಿಬಿಟ್ಟಿತ್ತು ಅವತ್ತು. ಸೊ ಹಾಗಾಗಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾತ್ರ ಮಾಡೋಣ ಅಂತ ಹೇಳಿ ಮಾಡಿಬಿಟ್ಟೆ. ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ತಗೊಂಡೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮ ಮನು ಏನಾದ್ರು ಇದ್ದಿದ್ದರೆ ಅವರೇ ಪೂರ್ತಿ ಎಲ್ಲ ಕೂರಿಸಿರೋರು. ಸೊ ನಾನು ಬರೀ ಅಡುಗೆ ಒಂದು ಮಾಡ್ಕೊತಿದ್ದೆ, ಹಾಗಾಗಿ ನನಗೆ ಪೂರ್ತಿ ರೆಸ್ಟ್ ಸಿಗ್ತಿತ್ತು. ಅವ್ರ ಈ ಸತಿ ಪೂಜೆಗೆ ಹೋಗಿದ್ರಿಂದ ನಂಗೆ ತುಂಬ ತೊಂದರೆ ಆಯಿತು. ನಾನು ಅರ್ಜೆಂಟಾಗಿ ಪೂಜೆ ಮಾಡಬೇಕು ಅಂತ ಹೇಳಿ ನಾನೇನು ರೆಡಿನೂ ಕೂಡ ಆಗಲಿಲ್ಲ. ಫಸ್ಟ್ 6 ಗಂಟೆ ಒಳಗೆ ಪೂಜೆ ಆಗಬೇಕು ಅಂತ ಹೇಳಿ ನಾನು ಹೇಗಿದ್ನೋ ಹಾಗೇ ಪೂಜೆ ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸಿದ ನಂತರ ಇನ್ನು ನಾವು ಸಾಯಂಕಾಲ ಕುಂಕುಮ ಕೊಡೋಕ್ಕೆ ಅಂತ ಹೇಳಿ ಒಂದು 10 ಜನ ಇಲ್ಲ 15 ಜನನ ಕರಿತೀವಿ. ಸೊ ಅವ್ರಿಗೆಲ್ಲ ಪುಳಿಯೋಗರೆ ಮಾಡಬೇಕಾಗಿತ್ತು, ಆಮೇಲೆ ಹೆಸ್ರುಬೇಳೆ ಎಲ್ಲ ಮಾಡಬೇಕಾಗಿತ್ತು ದೇವ್ರಿಗೆ ನೈವೇದ್ಯ ಕೊಡೋದಲ್ದೇ. ಸೊ ನಾವು ಎಲ್ಲ ಸೇರಿಕೊಂಡು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಕೆಲಸನ ಅಡುಗೆ ಮನೆಯಲ್ಲಿ ಸಂಜೆ ಆದ್ರೂ ಮುಗೀಲೇ ಇಲ್ಲ. ಕರೆಕ್ಟಾಗಿ ನಾವು 6 ಗಂಟೆಗೆ ಅಡುಗೆ ಎಲ್ಲ ಮುಗಿಸಿ ಆಚೆಗೆ ಬಂದಿದ್ದು. ಆದ್ರೂ ಪೂರ್ತಿ ಒಬ್ಬಟ್ಟು ತೊಟ್ಟಕ್ಕಾಗಲೇ ಇಲ್ಲ. ದೇವ್ರು ಕೂರ್ಸೋದಷ್ಟೇ ಅಲ್ಲದೆ ಒಳಗಡೆ ಅಡುಗೆ ಕೆಲಸ ಅಷ್ಟೇ ಅಲ್ಲದೆ ನನಗೆ ಬೆಳಗ್ಗೆ ಎದ್ದರೆ ಕಾಸ್ಟ್ ಮೆಥಡ್ಸ್ ಎಕ್ಸಾಮ್ ಇತ್ತು. ಸೊ ನನಗಂತೂ ಫುಲ್ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಏನು ಮಾಡೋದು ಏನು ಬಿಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ.
ಏನು ಒಳಗಡೆ ಕೆಲಸ ಮಾಡ್ಕೊಳ್ಳೋದು, ಇಲ್ಲ ಓದೋದು, ಇಲ್ಲ ದೇವ್ರದ್ದು ಎಲ್ಲ ರೆಡಿನೇ ಮಾಡೋದು ಅನ್ನೋ ಥರ ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ನಾನು ಬೆಳಗ್ಗೆ 6 ಗಂಟೆ ಒಳಗೆ ಪೂಜೆ ಮಾಡಬೇಕು ಅಂತ ಹೇಳಿ ಫಸ್ಟು ಪೂಜೆ ಮಾಡಿ ಆಮೇಲೆ ಸ್ಕ್ರೀನ್ನೆಲ್ಲ ಇನ್ನು ಮಿಕ್ಕಿದ್ದನ್ನ ರೆಡಿ ಮಾಡಿದೆ. ಸೊ ಫೈನಲ್ ಲುಕ್ ಆಫ್ ಲಕ್ಷ್ಮಿ ಹೀಗಿದೆ ನೋಡಿ. ಸೊ ಫೈನಲ್ ಲಕ್ಷ್ಮಿ ಕೂರಿಸಿದ್ದೇ ಆಗಲಿ ಅಥವಾ ಲಕ್ಷ್ಮಿ ಪೂಜೆ ಮಾಡಿದ್ದೇ ಆಗಲಿ ಎಲ್ಲ ಮುಗೀತಿದ್ದಂಗೆ ನಾವು ನೆಕ್ಸ್ಟ್ ಅಡುಗೆ ಮಾಡೋಕ್ಕೆ ಅಂತ ಹೇಳ್ಬೋದು. ಸೊ ಒಬ್ಬಟ್ಟಿಗೆ ಬೇಳೆನ ನಾನು ಅಮ್ಮ ಇರಬೇಕಾದ್ರೇ ಹಾಕಿದ್ದೆ, ಬೇಗ ಮಾಡಬೇಡ ಅಂತ ಹೇಳಿ, ಬಟ್ ಆಗಲಿಲ್ಲ. ಸೊ ಹಿಂದೆಯೇ ಒಬ್ಬಟ್ಟಿಂದೆಲ್ಲ ರೆಡಿ ಮಾಡಿಕೊಂಡು, ಸಾರಿಂದೆಲ್ಲ ರೆಡಿ ಮಾಡಿಕೊಂಡು, ಸೊ ನೈಟ್ ಬರ್ತಾರಲ್ಲ ಅವರಿಗೆ ಪುಳಿಯೋಗರೆ ಮತ್ತು ಹೆಸರುಬೇಳೆ ಮಾಡಬೇಕು ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊತಿದ್ದೆ. ಸೊ ಪುಳಿಯೋಗರೆಗೆ ಅಂತ ಹೇಳಿ ನಾನೇ ಪುಡಿ ಮಾಡ್ಕೊತಿದ್ದೆ. ಅನ್ನನ ತಪ್ಪಲಿಲಿ ಬಸಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಪ್ಪಲಿಲೆ ಎಲ್ಲ ಮಾಡ್ತಿದ್ದು. ಸೊ ನೆಕ್ಸ್ಟು ಎಲ್ಲ ಆಗ್ತಿದ್ದಂಗೆ ಸಾರು ಹೂರ್ಣ ಎಲ್ಲ ರೆಡಿ ಆಯಿತು. ಎಲ್ಲ ರೆಡಿ ಮಾಡಿ ಎಲ್ಲ ಅಡುಗೆ ಎಲ್ಲ ಮಾಡಿದ್ಮೇಲೆ ನಮ್ಮ ಲಕ್ಷಿತ್ ಕೂಡ ಪೂಜೆ ಮಾಡಿಸ್ದೆ. ಸೊ ನೋಡಿ, ಇದು ಸಾಯಂಕಾಲದ್ದು ಫೈನಲ್ ಅಡುಗೆ ಮಾಡಿದ್ದೆಲ್ಲ. ಸೊ ಒಬ್ಬಟ್ಟು ಮತ್ತು ಪುಳಿಯೋಗರೆ ಇದನ್ನೆಲ್ಲ ಮಾಡಿದ್ವು. ಸೊ ಪುಳಿಯೋಗರೆ ಮತ್ತು ಹೆಸರುಬೇಳೆ ಮತ್ತು ಮೈಸೂರು ಪಾಕನ ನಾವು ದೇವ್ರದ್ದೆಲ್ಲ ಸಾಯಂಕಾಲ ಪೂಜೆ ಆಗ್ತಿದ್ದಂಗೆ ಎಲ್ಲರನ್ನೂ ಅರ್ಶಿನ ಕುಂಕುಮ ಕರೆದು ಕೊಟ್ವು. ಸೊ ನಾನಂತೂ ತುಂಬ ಗ್ರ್ಯಾಂಡಾಗಿ ರೆಡಿ ಆಗಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಸೊ ಆಸೆ ಇಟ್ಕೋಬಾರ್ದು ಅನ್ನೋದು ಇದಕ್ಕೆ, ಬಟ್ ತುಂಬ ಸಿಂಪಲಾಗಿ ರೆಡಿ ಆದೆ. ನಂಗೆ ರೆಡಿ ಆಗೋಕ್ಕೆ ಟೈಮ್ ಸಿಕ್ಕಲೇ ಇಲ್ಲ, 6 ಗಂಟೆ ಆಗೇ ಹೋಯಿತು. ಹಾಗೆ ನಮ್ಮ ಟ್ಯೂಷನ್ ಸ್ಟೂಡೆಂಟ್ಸ್ನೆಲ್ಲ ನಾನು ಹಬ್ಬಕ್ಕೆ ಕರೆದಿದ್ದೆ. ಸೊ ನಮ್ಮನೆ ವರಮಹಾಲಕ್ಷ್ಮಿ ಈ ದಿನ ಹೀಗಿತ್ತು. ಸೊ ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡ್ತಿರೋ, thanks for watching. Like, comment and subscribe please.